ಸ್ನೇಹಿತರೆ ನಮಸ್ಕಾರ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ನಾವು ಅವ ಪ್ರಶ್ನೆ ಎರಡು ಅಂಕದ ಪ್ರಶ್ನೆಗಳನ್ನು ಇವತ್ತು ಚರ್ಚೆ ಮಾಡೋಣ. ಸೊ ಮೊದಲನೇದಾಗಿ ಈ ಒಂದು ಅರ್ಥಶಾಸ್ತ್ರದಲ್ಲಿ ಸಂಖ್ಯಾಶಾಸ್ತ್ರ ಅನ್ನುವಂಥ ಒಂದು ಅಧ್ಯಯನದಲ್ಲಿ ಬರುವಂಥ ಬಹುಮುಖ್ಯವಾಗಿರುವಂಥ ಪ್ರಶ್ನೆಗಳನ್ನು ಇವತ್ತು ಚರ್ಚೆ ಮಾಡೋಣ. ಸೊ ಮೊದಲಿಗೆ ಓಕೆ ಸ್ನೇಹಿತರೆ ನೋಡಿ, ಸೊ ಪ್ರಶ್ನೆ ಫ ಮೊದಲನೇದಾಗಿ ಏನಿದೆ ಅಂತ ನೋಡಿ. ಸೊ ಅರ್ಥಶಾಸ್ತ್ರವನ್ನು ಸಾಮಾನ್ಯವಾಗಿ ಯಾವ ಮೂರು ಭಾಗಗಳಾಗಿ ಚರ್ಚೆ ಮಾಡಲಾಗುತ್ತೆ? ಸೊ ಇಲ್ಲಿ ನಿಮ್ಗೆ ಗೊತ್ತಿದೆ, ಸೊ ಅರ್ಥಶಾಸ್ತ್ರವನ್ನು ಆ್ಯಕ್ಚುಲಿ ನಾವು ನಾಲ್ಕು ವಿಭಾಗಗಳಾಗಿ ಅವುಗಳನ್ನು ವಿಂಗಡಣೆ ಮಾಡ್ತಾ ಇದ್ದೀವಿ. ಸೊ ಮೊದಲನೇದಾಗಿ ಅನುಭೋಗ, ವಿತ್ ಉತ್ಪಾದನೆ, ವಿತರಣೆ ಮತ್ತು ವಿನಿಮಯ ಅಂತ. ಸೊ ಈ ನಾಲ್ಕು ಭಾಗಗಳಾಗಿ ನಾವು ಅರ್ಥಶಾಸ್ತ್ರವನ್ನು ಇವತ್ತು ಅಧ್ಯಯನ ಮಾಡ್ತಾ ಇರುವಂಥದ್ದು. ಸೊ ಹಾಗಾಗಿ ಅನುಭೋಗ ಅನ್ನುವಂಥದ್ದು ಒಂದು ಪ್ರಕ್ರಿಯೆಯಾಗಿದೆ. ಒಂದು ವಸ್ತುವನ್ನು ಉತ್ಪಾದನೆ ಮಾಡಿ ಆ ವಸ್ತುವನ್ನು ನಾವು ಅನುಭೋಗಿಸಿದಾಗ ಅದನ್ನು ಅನುಭೋಗ ಅಂಥೇಳಿ ನಾವು ಅದನ್ನು ಕರಿತಾ ಇದ್ದೀವಿ. ಸೊ ಉತ್ಪಾದನೆ ಅನ್ನುವಂಥದ್ದು ಅನುಭೋಗಕ್ಕೋಸ್ಕರ ತಯಾರಾಗುವಂಥ ಒಂದು ಸರಕು ಮತ್ತು ಸೇವೆಗಳ ಒಂದು ಉತ್ಪಾದನಾ ಪ್ರಕ್ರಿಯೆಯಿಂದ ಸೊ ಉತ್ಪಾದನೆ ಆಗುವಂಥ ಒಂದು ಪ್ರೊಸೀಜರ್ ಇರುವಂಥದ್ದು. ನೆಕ್ಸ್ಟ್ ವಿತರಣೆ ಅನ್ನುವಂಥದ್ದು ಇಲ್ಲಿ ಎರಡು ರೀತಿಯಾಗಿ ವಿತರಣೆಯನ್ನು ಮಾಡಲಾಗುತ್ತದೆ. ಒಂದು ಪಬ್ಲಿಕ್ ಸೆಕ್ಟರ್ ಮತ್ತು ಇನ್ನೊಂದು ಪ್ರೈವೇಟ್ ಅಂತ. ಅಂದರೆ ಸಾರ್ವಜನಿಕ ರಂಗ ಮತ್ತು ಖಾಸಗಿ ರಂಗ ಇಬ್ಬರೂ ಸೇರಿ ಸೊ ಇಲ್ಲಿ ಏನಾಗುತ್ತೆ ಅಂದರೆ ವಿತರಣೆಯನ್ನು ನೋಡ್ಕೊಳ್ಳುವಂಥದ್ದು. ವಿನಿಮಯ ಸೊ ಅಂತಂದರೆ ಒಂದು ದೇಶ ಸೊ ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಉತ್ಪಾದಿಸಿರುವಂಥ ಒಂದು ಕೆಲವು ವಸ್ತುಗಳು ಸೊ ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಅಥವಾ ಮತ್ತೊಂದು ದೇಶದಿಂದ ಇನ್ನೊಂದು ನಮ್ಮ ದೇಶಕ್ಕೆ ಸೊ ತರಿಸಿಕೊಳ್ಳುವಂಥದ್ದು ಆಮದು ರಫ್ತಿಗೆ ನಾವು ಇವತ್ತು ವಿನಿಮಯ ಅಂಥೇಳಿ ನಾವು ಅದನ್ನು ಕರಿತೀವಿ. ಸೊ ಹಾಗಾಗಿ ಅರ್ಥಶಾಸ್ತ್ರವನ್ನು ನಾಲ್ಕು ಭಾಗಗಳಾಗಿ ನಾವು ಅವುಗಳನ್ನು ಅಧ್ಯಯನ ಮಾಡ್ತೀವಿ. ಸೊ ಮತ್ತೆ ಪ್ರಶ್ನೆ ಸಂಖ್ಯೆ ಎರಡು ನೋಡಿ, ಇಲ್ಲಿ ಉದ್ಯೋಗಿ ಮತ್ತು ಉದ್ಯೋಗದಾತರ ನಡುವಿನ ವ್ಯತ್ಯಾಸವನ್ನು ತಿಳಿಸಿ ಅಂತ. ಉದ್ಯೋಗಿ ಅಂತಂದರೆ ಸೊ ಒಬ್ಬ ವ್ಯಕ್ತಿ ಇದ್ದಾನೆ, ಅವನು ವೇತನಗೋಸ್ಕರ ಅಥವಾ ಒಂದು ಕೂಲಿಗೋಸ್ಕರ ಸೊ ಅವನು ಒಂದು ಸಂಘ ಮತ್ತು ಸಂಸ್ಥೆಗಳಲ್ಲಿ ಕಾರ್ಯ ಒಂದು ಮಾಡುವಂಥದ್ದು, ಅಥವಾ ಪೂರ್ಣಾವಧಿಯಾಗಿರ್ಬೋದು ಅಥವಾ ಅಲ್ಪಾವಧಿಯಾಗಿರ್ಬೋದು. ಸೊ ಈ ಒಂದು ಕಾರ್ಯಕ್ಕಾಗಿ ಅವನು ಕೆಲಸ ಮಾಡ್ತಾ ಇದ್ದರೆ ಅವನನ್ನು ನಾವು ಇವತ್ತು ಉದ್ಯೋಗಿ ಅಂಥೇಳಿ ನಾವು ಕರಿತಾ ಇದ್ದೀವಿ, ಹೌದಾ? ಸೊ ಅವನಿಗೆ ಎಂಪ್ಲಾಯ್ ಅಂಥೇಳಿ ನಾವು ಅದನ್ನು ಕರಿತಾ ಇದ್ದೀವಿ. ಸೊ ಎಂಪ್ಲಾಯ್ ಅಂತಂದರೆ ಸೊ ಒಬ್ಬ ವ್ಯಕ್ತಿ ಕೆಲಸವನ್ನು ಏನು ಮಾಡ್ತಾ ಇದ್ದಾನಂದರೆ ಸಂಬಳಕ್ಕಾಗಿ, ಕೂಲಿಗಾಗಿ ಅವನು ಪೂರ್ವ ಅಲ್ಪಾವಧಿಯಾಗಿ ಮಾಡ್ಬೋದು ಅಥವಾ ಪೂರ್ಣಾವಧಿಯಾಗಿ ಕೆಲಸನ ಮಾಡ್ಬೋದು. ಹಾಗಾಗಿ ಅವನನ್ನು ನಾವು ಉದ್ಯೋಗಿ ಅಂಥೇಳಿ ಕರಿತೀವಿ. ಅದೇ ರೀತಿ ಉದ್ಯೋಗದಾತ, ಉದ್ಯೋಗದಾತ ಅಂತಂದರೆ ಒಬ್ಬ ಅನುಭವ ಉದ್ಯೋಗಿ ಸೊ ನಿರ್ದಿಷ್ಟ ಕೆಲಸಕ್ಕಾಗಿ ಸೊ ನೇಮಕ ಮಾಡಲಾಗುವುದು ಮತ್ತು ಕಾರ್ಮಿಕರನ್ನು ಒಟ್ಟುಗೂಡಿಸಿ ಹೌದಾ? ಸೊ ಅಲ್ಲಿ ಬೇರೆ ಒಬ್ಬರ ಒಂದು ಸೇವೆಯಲ್ಲಿ ಕೆಲಸನ ಮಾಡುವಂಥವರನ್ನು ನಾವು ಇವತ್ತೇನು ಕರಿತಾ ಇದ್ದೀವಿ? ಉದ್ಯೋಗ ಸೃಷ್ಟಿ ಮಾಡುವವರನ್ನು ಇವತ್ತು ಉದ್ಯೋಗದಾತ ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ. ಹಾಗಾದರೆ ಇವರನ್ನು ನಾವು ಬಿಸ್ನೆಸ್ ಮ್ಯಾನ್ಸ್ ಅಂತ ಕರಿಬೋದು, ಹೌದಾ? ಸೊ ಈ ಬಿಸ್ನೆಸ್ ಮ್ಯಾನ್ಸ್ಗಳು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಒಂದಿಷ್ಟು ಉತ್ಪಾದನೆಗಳಿಗೋಸ್ಕರ ಸೊ ಉದ್ಯೋಗ ಸೃಷ್ಟಿಯನ್ನು ಮಾಡಿ, ಸೊ ಉದ್ಯೋಗ ಸೃಷ್ಟಿಯನ್ನು ಮಾಡಿ ಇಲ್ಲಿ ಸುಮಾರು ಜನರಿಗೆ ಕೆಲಸ ಒಂದು ಸೃಷ್ಟಿಯನ್ನು ಮಾಡ್ತಾರೆ. ಸೊ ಅಂಥವ್ರಿಗೆ ನಾವು ಇವತ್ತು ಉದ್ಯೋಗದಾತ ಅಂತೇಳಿ ನಾವು ಅರ್ಥಶಾಸ್ತ್ರದಲ್ಲಿ ಹೇಳ್ತೀವಿ. ಸೊ ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ ಮೂರಲ್ಲಿ ಸೊ ದಿನನಿತ್ಯದಲ್ಲಿ ನಾವು ಕಾಣುವಂತಹ ಒಂದು ಕೊರತೆಗಳನ್ನು ಪಟ್ಟಿ ಮಾಡಿ ಅಂತ. ಎರಡು ಕೊರತೆಗಳಿದೆ, ಸಾಕಷ್ಟು ನಾವು ಹೇಳ್ಬೋದು ಎಕ್ಸಾಂಪಲ್ಸು. ಸೊ ಅದರಲ್ಲಿ ನಾನು ತೆಗೆದುಕೊಂಡಿರುವಂಥದ್ದು ಒಂದು ಎರಡು ಮೂರು ಪಾಯಿಂಟ್ಸ್ ಇದೆ. ಒಂದು ಕುಡಿಯುವ ನೀರಿನ ಸಮಸ್ಯೆ, ಆಹಾರದ ಸಮಸ್ಯೆ ಮತ್ತು ವಿದ್ಯುತ್ ಶಕ್ತಿಯ ಸಮಸ್ಯೆ ಅಥವಾ ಕೊರತೆ. ಸೊ ಈ ರೀತಿಯಾದಂಥ ಹಲವಾರು ಸಮಸ್ಯೆಗಳು ನಾವು ದಿನನಿತ್ಯದಲ್ಲಿ ಕಾಣುವಂಥ ಸಮಸ್ಯೆಗಳಾಗಿವೆ. ಇವೆಲ್ಲನೂ ಕೂಡ ಆರ್ಥಿಕ ಸಮಸ್ಯೆಗೆ ಕಾರಣವಾಗಿರುವಂಥದ್ದು. ಸೊ ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ನಾಲ್ಕು. ಸೊ ನಾಲ್ಕು ಪ್ರಶ್ನೆಯಲ್ಲಿ ನೋಡಿ ಏನಿದೆ, ಪರ್ಯಾಯ ಉಪಯೋಗಗಳುಳ್ಳ ಯಾವುದಾದರೂ ಎರಡು ಸಂಪನ್ಮೂಲಗಳನ್ನು ಹೆಸರಿಸಿ. ಅಂದರೆ ಇಲ್ಲಿ ಪರ್ಯಾಯ ಉಪಯೋಗಗಳಂತಂದರೆ ಸೊ ಒಂದು ಆಲ್ರೆಡಿ ನಾವು ಉಪಯೋಗನ ಮಾಡಿ ಮತ್ತೊಂದು ಬೇರೆ ರೀತಿಯಾಗಿ ನಾವು ಅವುಗಳನ್ನು ಮಾರ್ಪಡಿಸ್ಬೋದು. ಅಂಥವುಗಳಿಗೆ ನಾವು ಪರ್ಯಾಯ ಉಪಯೋಗಗಳಂತ ಕರಿತಾ ಇದ್ದೀವಿ. ಉದಾಹರಣೆಗೆ ನೀರು, ಹೌದಾ? ನೀರು ನಮಗೆ ಇವತ್ತು ದಿನನಿತ್ಯದಲ್ಲಿ ಜೀವನ ನಡೆಸೋಕ್ಕೆ ಸೊ ನೀರು ಬೇಕು, ಹೌದಾ? ಅದರ ಜೊತೆಗೆ ಸೊ ನೀರಿನಿಂದ ಬೇರೆ ರೀತಿಯಾದಂಥ ಒಂದು ಉತ್ಪನ್ನಗಳನ್ನು ನಾವು ಮಾಡ್ಬೋದು, ಹೌದಾ? ವಿದ್ಯುತ್ ಶಕ್ತಿಯನ್ನು ಮಾರ್ಪಡಿಸ್ಬೋದು ಅಥವಾ ವಿದ್ಯುತ್ ಶಕ್ತಿಯನ್ನು ತಯಾರು ಮಾಡ್ಬೋದು ನೀರಿನಿಂದ. ಕಲ್ಲಿದ್ದಲು, ಹೌದಾ? ಸೊ ಭೂಮಿ, ಸಕ್ಕರೆ, ಈ ರೀತಿಯಾಗಿ ಸುಮಾರು ಒಂದು ನಾವು ನಮ್ಮದೇ ಆದಂಥ ಉದಾಹರಣೆಗಳನ್ನು ನಾವು ಕೊಡಬಹುದು. ಹಾಗಾಗಿ ಇವುಗಳನ್ನೆಲ್ಲನೂ ಕೂಡ ಒಂದು ಪರ್ಯಾಯ ಉಪಯೋಗಗಳುಳ್ಳ ಸಂಪನ್ಮೂಲಗಳಂತೇಳಿ ನಾವು ಅದನ್ನು ಕರಿಬೇಕಾಗತ್ತೆ ವಿದ್ಯಾರ್ಥಿಗಳೇ. ಸೊ ಇಷ್ಟು ಒಂದನೇ ಚಾಪ್ಟರ್ನಲ್ಲಿ ಬರುವಂಥ ಒಂದು ಎರಡು ಅಂಕದ ಪ್ರಶ್ನೆಗಳಾಗಿವೆ ಸ್ನೇಹಿತರೆ. ಸೊ ನೋಡಿ ನನ್ನ YouTube channel Economics Ravi seventeen seventy six ಅಂತ. ಸೊ ಇದು ವಿಡಿಯೋ ಎಲ್ಲರೂ ಕೂಡ ವಾಚ್ ಮಾಡಿ ಮತ್ತು ಎಲ್ಲರಿಗೂ ಸಬ್ಸ್ಕ್ರೈಬ್ ಆಗಿರಿ. ಸೊ ಆನಂತರ ಸೊ ಇದು ಎಲ್ಲರೂ ಈ ಒಂದು ವಿಡಿಯೋನ ಎಲ್ಲರಿಗೆ ಶೇರ್ ಮಾಡುವುದರಿಂದ ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಮುಂದಿನ ದಿನದಲ್ಲಿ ನನ್ನ ವಿಡಿಯೋಗಳನ್ನ ನಿಮಗೆ ಬರುತ್ತೆ. Thank you everyone, ನಮಸ್ಕಾರ.